ಈಡೆನ್ಸ್ ವಾಹಿನಿಯಿಂದ ಎಂಪ್ಲಾಯ್ಮೆಂಟ್ ಎಕ್ಸ್ಪೋ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಿದ್ವಿ. ಈಗಾಗಲೇ ಭಾಳಷ್ಟು ಕ್ಯಾಂಡಿಡೇಟ್ಸ್ ಕೂಡ ಬಂದಿದ್ದಾರೆ, ಭಾಳಷ್ಟು ಕಂಪ್ನಿಗಳು ಕೂಡ ಬಂದಿತ್ತು, ಭಾಳಷ್ಟು ಜನ ಸೆಲೆಕ್ಟ್ ಕೂಡ ಆಗಿದ್ದಾರೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ಜಂಟಿ ನಿಬಂಧಕರಾದಂಥ ಲಕ್ಷ್ಮೀಪತಯ್ಯ ಸರ್ ನನ್ನೊಟ್ಟಿಗೆ ಇದ್ದಾರೆ. ಬನ್ನಿ ಮಾತನಾಡಿಸೋಣ. ಸರ್, ಇವತ್ತು ಈಡೆನ್ಸ್ ವಾಹಿನಿಯಿಂದ ಎಂಪ್ಲಾಯ್ಮೆಂಟ್ ಎಕ್ಸ್ಪೋನ ಅರೇಂಜ್ ಮಾಡ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಇವತ್ತು ಬೆಂಗಳೂರಿಂದ ಬಂದಿದ್ದೀನಿ. ಈ ಒಂದು ನನ್ನನ್ನು ಸ್ವಲ್ಪ ಚೀಫ್ ಗೆಸ್ಟ್ ಆಗಿ ಇವತ್ತು ಕರೆದಿದ್ದರು. ಭಾರಿ ಖುಷಿ ಆಗ್ತಾಯಿದೆ. ಯಾಕಪ್ಪ ಅಂತಂದರೆ ಇವತ್ತು ಯಾವುದೇ ಒಂದು ಕೆಲಸ ಹೋಗ್ತು ಅಂತಂತಂದರೆ ಅಲ್ಲಿ ಅವರಿಗೆ ಎಕ್ಸ್ಪೀರಿಯೆನ್ಸ್ ಕೇಳ್ತಾರೆ, ಆಮೇಲೆ ಲ್ಯಾಂಗ್ವೇಜ್ ಕೇಳ್ತಾರೆ. ಮೇಜರಾಗಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರಬೇಕು, ಆಮೇಲೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಈ ಎಷ್ಟೋ ಜನಕ್ಕೆ ಪಾಪ ಹಳ್ಳಿಯಿಂದ ಬಂದವರಿಗೆ ಅದು ಕೆಲಸ ಸಿಗೋದು ಭಾರಿ ಕಷ್ಟ. ಇವಾಗೆಲ್ಲ ನಾವು ಏನಾಯ್ತಪ್ಪ ಅಂತಂದರೆ ಸಿಟಿ ಲೆವೆಲಲ್ಲಿ ಆ ಒಂದು ಲ್ಯಾಂಗ್ವೇಜ್ ಇರ್ಬೋದು, ಕಂಪ್ಯೂಟರ್ ಅಂಥವ್ರಿಗೆ ಮಾತ್ರ ಕೆಲಸ ಕೊಡ್ತಾರೆ. ಆದರೆ ಇವತ್ತು ನಿಮ್ಮ ಒಂದು ಉದ್ಯೋಗ ಮೇಳದಲ್ಲಿ ಫ್ರೆಷರ್ಸ್ ಯಾರು ಇರ್ತಾರೆ ಅವರಿಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಲ್ಯಾಂಗ್ವೇಜ್ ಇಲ್ಲದೆ ಇರ್ಬೋದು, ಕಂಪ್ಯೂಟರ್ ನಾಲೆಡ್ಜ್ ಇಲ್ಲದೆ ಇರ್ಬೋದು, ಅವ್ರಿಗೆ ಒಂದು ಫ್ರೆಶ್ನರ್ಗೆ ನೀವು ಅವಕಾಶ ಕೊಟ್ಟು ಅಲ್ಲೇ ರೀತಿಯಾಗಿ ನೀವೊಂದು ಅಲ್ಲಿ ಏನು ನನ್ನ ಈ ಒಂದು ಭೇಟಿ ಮಾಡಿದ್ದೆ, ಈಗ ಒಂದು ಅಲ್ಲಿ ಒಂದು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ನಾವೇ ಲ್ಯಾಂಗ್ವೇಜ್ ಕಲಿಸ್ಕೊಡ್ತೀವಿ, ಇಂಗ್ಲೀಷ್ ಲ್ಯಾಂಗ್ವೇಜು ಕಲಿಸ್ಕೊಟ್ಟು ಕೆಲಸ ಕೊಡ್ತೀವಿ ಅಂತ. ಯಾರು ಇದು ಮಾಡೋದಿಲ್ಲ. ಅಂತ ಅದ್ಭುತವಾದಂಥ ಕೆಲಸವನ್ನು ನಿಮ್ಮ ಉದ್ಯೋಗ ಮೇಳದಲ್ಲಿ ಮಾಡ್ತಾಯಿದ್ದೀರಿ. ತಮಗೆಲ್ಲ ಸಹ ಅಭಿನಂದನೆಗಳು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಒಂದು ವಿದ್ಯಾರ್ಥಿಗಳು ಇರ್ತಾರಲ್ಲ, ಅವರಿಗೆ ಒಂದು ಭರವಸೆ ಮೂಡೋದ್ರ ಮುಖಾಂತರ ಅವರಲ್ಲಿಯೂ ಸಹ ತಮ್ಮ ಆತ್ಮವಿಶ್ವಾಸವನ್ನು ಬೆಳೆಸ್ತಕ್ಕಂಥ ಕೆಲಸ ನಿಮ್ಮ ಸಂಸ್ಥೆಯಿಂದ ಮಾಡ್ತಾಯಿದ್ದೀರಿ. ತಮಗೆ ಅಭಿನಂದನೆಗಳು ಹೇಳ್ತೀನಿ ಈ ಸಂದರ್ಭದಲ್ಲಿ.